ಇರಾನ್ ಮಿಸೈಲ್ ದಾಳಿಗೆ ಇಸ್ರೇಲ್ನ 15 ಮಂದಿ ಸಾವನ್ನಪ್ಪಿದ್ದಾರೆ. ಕಳೆದ 24 ಗಂಟೆಯಲ್ಲಿ 12 ಜನ ಸಾವಾಗಿದೆ, 385 ಜನರಿಗೆ ಗಾಯಗಳಾಗಿದೆ. ಮಧ್ಯಪ್ರಾಚ್ಯದ ಎರಡು ಬಲಿಷ್ಠ ರಾಷ್ಟ್ರಗಳ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಮೂರನೇ ಮಹಾಯುದ್ಧ ಸಂಭವಿಸುತ್ತಾ ಅನ್ನುವಂಥ ಆತಂಕ ನಿರ್ಮಾಣ ಆಗಿದೆ. ಕಳೆದ 3 ದಿನದಿಂದ ನೋಡ್ತಾ ಇದ್ದೀವಿ, ಏಟಿಗೆ ಎದುರೇಟು, ಆ ಕಡೆಯಿಂದನೂ ಬರ್ತಾ ಇದ್ದಾವೆ ಮಿಸೈಲ್ಗಳು, ಈ ಕಡೆಯಿಂದಲೂ ಕೂಡ ಅಟ್ಯಾಕ್ ಆಗ್ತಾ ಇದೆ. 24 ಗಂಟೆಯಲ್ಲಿ 12 ಜನ ಇಸ್ರೇಲಿಗರು ಸಾವನ್ನಪ್ಪಿರೋದು. ಸಾವು ನೋವಿನ ಬಗ್ಗೆ ಇಸ್ರೇಲ್ ಆರೋಗ್ಯ ಇಲಾಖೆ ಮಾಹಿತಿಯನ್ನು ಕೊಟ್ಟಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆಗಳಿದ್ದಾವೆ. ಕಟ್ಟಡಗಳ ಅವಶೇಷಗಳಡಿ ಸಿಲುಕಿದವರಿಗಾಗಿ ಹುಡುಕಾಟ ನಡೀತಾ ಇದೆ. ನೋಡಿ, ಇದು ಇಸ್ರೇಲ್ನ ಪರಿಸ್ಥಿತಿ. ಈಗ ಇವರೇನು ಇಸ್ರೇಲ್ ಅವರು ಅಟ್ಯಾಕ್ ಮಾಡಿದ್ದಾರೆ ಮೊನ್ನೆ, ಅವರೊಂದು 45 ಜನನ ಕೊಂದಿದ್ದಾರೆ. ಇವರು ಪರಮಾಣು ತಜ್ಞರಾಗಿರ್ಬೋದು, ಅಲ್ಲಿ ಶಸ್ತ್ರಾಸ್ತ್ರಗಳೇನು ಸಂಗ್ರಹ ಮಾಡಿದ್ರು ಅವೆಲ್ಲವನ್ನು ಉಡಿಸ್ ಮಾಡಿದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ, ಪ್ರತೀಕಾರವಾಗಿ ಇರಾನ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದೆ. ಮಿಸೈಲ್ ಅಟ್ಯಾಕ್ ಅಂದರೆ ಬ್ಯಾಲಿಸ್ಟಿಕ್ ಮಿಸೈಲ್ ಅಟ್ಯಾಕನ್ನು ಮಾಡಿದೆ, ರಭಸವಾಗಿ ಹೊಡೆದಿದ್ದಾರೆ. ಈಗ ಇಸ್ರೇಲ್ ಆರೋಗ್ಯ ಇಲಾಖೆ ಇದನ್ನು ಖಚಿತಪಡಿಸಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆಗಳಿದ್ದಾವೆ. ಅವ್ರೇನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇರಾನ್ನವರು ಮೇನ್ ಮೇನ್ ಟಾರ್ಗೆಟ್ಗಳನ್ನು ಜನವಸತಿ ಕಟ್ಟಡ ಇರುವಂಥ ಪ್ರದೇಶಗಳನ್ನೇ ಮಾಡ್ತಾ ಇದ್ದಾರೆ. ಅಂತಹ ಬಿಲ್ಡಿಂಗ್ಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಹೊಡಿತಾ ಇದ್ದಾರೆ. ಈಗ ಇವರು ಅವರ ಪ್ರದೇಶಗಳಿಗೆ ಸುಮಾರು 200 ಡ್ರೋನ್ಗಳನ್ನು ಹಾರಿಸಿದ್ರು. ಅಂದರೆ ಅಲ್ಲಿ ಡ್ರೋನ್ಗಳ ಮೂಲಕ ಅಟ್ಯಾಕನ್ನು ಮಾಡಿದರು. ಈಗ ಅವರು ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಮೂಲಕ ಪ್ರತಿದಾಳಿಯನ್ನು ಮಾಡಿದ್ದಾರೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಈ ಯುದ್ಧ ಏನಿದೆ ಅಲ್ವಾ, ಇದು ಸಾಕಷ್ಟು ಸಂದೇಶಗಳನ್ನು ವಿಶ್ವಕ್ಕೆ ಕೊಡ್ತಾ ಇದೆ. ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಕೈಕಟ್ಟಿ ನುಗ್ಗಿ ಹೊಡಿತೀವಿ ಅಂತ ಅವರೂ ವಾರ್ನ್ ಮಾಡ್ತಿದ್ದಾರೆ. ಇನ್ನು ನೆತನ್ಯಾಹು ಅಂತರೂ ಎಚ್ಚರಿಕೆಗಳನ್ನು ಕೊಡ್ತಾನೇ ಇದ್ದಾರೆ. ತಪ್ಪು ಮಾಡಿಬಿಟ್ರಿ ಇರಾನ್ ಅವರು, ನೀವು ನೋಡ್ತಾರೆ, ಇದಕ್ಕೆ ನೀವು ಭಾರೀ ಬೆಲೆಯನ್ನು ತೆರಬೇಕಾಗುತ್ತೆ ಅಂತ ವಾರ್ನ್ ಮಾಡಿದ್ದಾರೆ.